ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬೊಮ್ಮನಹಳ್ಳಿ ಕ್ಷೇತ್ರದ ಹೊಂಗಸಂದ್ರದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹದಿಮೂರು ವರ್ಷಕ್ಕೊಮ್ಮೆ ನಡೆಯುವ ಶ್ರೀ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಏಳು ದಿವಸ ಬಹಳ ಅದ್ಧೂರಿಯಾಗಿ ನಡೆಯಿತು. ಈ ದೇವಾಲಯಕ್ಕೆ ಬೇರೆ ಬೇರೆ ಕ್ಷೇತ್ರದಿಂದಲೂ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಹುಡುಕಿಕೊಂಡು ಬರುತ್ತಾರೆ. ಯಾಕಂದರೆ ಈ ದೇವಸ್ಥಾನದಲ್ಲಿ ಅಷ್ಟೊಂದು ದೈವ ಭಕ್ತಿ ಇದೆ. ಈ ದೇವಸ್ಥಾನಕ್ಕೆ ಶಾಸಕ ಸತೀಶ್ ರೆಡ್ಡಿ ಹಾಗೂ ಟ್ರಸ್ಟ್ ಪದಾಧಿಕಾರಿಗಳು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅಯ್ಯಪ್ಪ ಮಾಲೆ ಧರಿಸಿದ ಸಾವಿರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಹುಡುಕಿಕೊಂಡು ಬರುತ್ತಾರೆ. ಇಲ್ಲಿನ ವಿಶೇಷವೇನೆಂದರೆ ಅಯ್ಯಪ್ಪ ಮಾಲೆ ಧರಿಸಿದವರು ಯಾವ ದೇವಸ್ಥಾನದಲ್ಲೂ ಕೂಡ ಉಳಿದುಕೊಳ್ಳುವ ವ್ಯವಸ್ಥೆ ಇಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಇದೆ ಎಂದು ಟ್ರಸ್ಟ್ ಪದಾಧಿಕಾರಿಗಳು ಹೇಳಿದರು.
ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ಆಗಿದೆ. ಇದು ಬೇಗೂರು ರೋಡಲ್ಲಿದೆ, ಬೇಗೂರು ರೋಡ್ ವಂಗಸಂದ್ರದಲ್ಲಿ ದೇವಸ್ಥಾನ.
ಏನ್ ಏಳು ದಿನ ಕಾರ್ಯಕ್ರಮ ಮಾಡ್ಕೊಂಡಿದೆ?
ಇದು ದೇವಸ್ಥಾನದಲ್ಲಿ ಏಳು ದಿನ ಕಾರ್ಯಕ್ರಮಗಳು ಇತ್ತು. ಇದು ಲಾಸ್ಟ್ ಕೊನೆಯ ದಿನ ಇವತ್ತು ಎರಡನೇ ತಾರೀಕು ಎರಡನೇ ಆರನೇ ತಿಂಗಳು ಎಪ್ಪತ್ತೈದನೇ ಇಸ್ವಿ.
ಏನೇನ್ ಕಾರ್ಯಕ್ರಮ ಇತ್ತು?
ಇಲ್ಲಿ.
ನಮ್ಮ ದೇವಸ್ಥಾನದಲ್ಲಿ ಪುನಃ ಪ್ರತಿಷ್ಠಾ ಕಾರ್ಯಕ್ರಮ ನಡೀತಾ ಇದೆ. ಅದರಿಂದ ನಾವು ಈ ಪುನಃ ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಭಕ್ತಾದಿಗಳೆಲ್ಲ ಪಾಲ್ಗೊಂಡಿದ್ದಾರೆ. ಈ ಏಳು ದಿವಸ ಕಾರ್ಯಕ್ರಮದಲ್ಲಿ ಪುನಃ ಪ್ರತಿಷ್ಠಾ ಕಾರ್ಯಕ್ರಮ ಇದು ಲಾಸ್ಟ್ ಡೇ ಆಗ್ತಾ ಇದೆ. ಅದರಿಂದ ನಮ್ಮ ಆ, ರಾಜು ತಂತ್ರಿ ಆದ ಈ ಶಬರಿಮಲೆಯಿಂದ ಬಂದಿದ್ದಾರೆ. ಅವರು ಬಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಪುನಃ ಪ್ರತಿಷ್ಠಾ, ಅಷ್ಟಬಂಧನ, ಕಲಶ ಪೂಜಾ ಆ, ಪ್ರತಿಯೊಂದು ನಮ್ಮ ದೇವಸ್ಥಾನದಲ್ಲಿ ನಮ್ಮ ಶಾಸಕರಾದ ಸತೀಶ್ ರೆಡ್ಡಿ ನೇತೃತ್ವದಲ್ಲಿ ನಡೀತಾ ಇದೆ.
ಆ, ನಮ್ಮ ಅ- ಅನ್ನದಾನದೇ ಒಂದು ಸಾವಿರದ ಐನೂರು ಜನಕ್ಕೆ ಅನ್ನದಾನ ನಡೀತಾ ಇದೆ.
ಅನುದಾನ ಎಷ್ಟು ಜನಕ್ಕೆ ಬಂತು?
ಅದರಿಂದ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ಪಾಲ್ಗೊಂಡಿದ್ದಾರೆ. ನಮ್ಮ ಹೊಂಗಸಂದ್ರ ದೇವಸ್ಥಾನದಲ್ಲಿ ವಿಶೇಷವಾಗಿ ಆ, ನಮ್ಮ ಟ್ರಸ್ಟಲ್ಲಿ ಎಲ್ಲ ಮೆಂಬರ್ಸ್ ಇದ್ದಾರೆ. ಫಸ್ಟು ಪ್ರೆಸಿಡೆಂಟು ವಿಜಯ ರೆಡ್ಡಿ ಇದ್ದಾರೆ, ಆಮೇಲೆ ವೈಸ್ ಪ್ರೆಸಿಡೆಂಟು ಪ್ರಭಾಕರ್ ರೆಡ್ಡಿ ಇದ್ದಾರೆ, ಸೆಕ್ರೆಟ್ರಿ ಅಶೋಕರ್ ಇದ್ದಾರೆ, ಜಾಯಿಂಟ್ ಸೆಕ್ರೆಟ್ರಿ ನಮ್ಮ ಚಲಪತಿಯವರು ಇದ್ದಾರೆ, ನಾವು ಟ್ರೆಜರರು ನಾರಾಯಣ ರೆಡ್ಡಿ ಅಂತ ನಾವೇ ಇದ್ದೀವಿ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಮಕರ ಸಂಕ್ರಾಂತಿ ವಿಶೇಷ ಪೂಜೆ ನಡೀತಾ ಇದೆ. ಮತ್ತು ಜನವರಿ ಆ, ಮಕರ ಸಂಕ್ರಾಂತಿ ಆದ್ಮೇಲೆ ಆಗುತ್ತೆ. ಮತ್ತು ವಿಶೇಷವಾಗಿ ನಮ್ಮ ಅಯ್ಯ ಶಬರಿಮಲೆ ಮಾಲೆ ಹಾಕಿತ ಹಾಕಿರ್ತಾರೆ. ಎಲ್ಲರೂ ಎಲ್ಲ ಭಕ್ತಾದಿಗಳು ಮಾಲೆ ಹಾಕ್ಕೊಂಡು, ಸಾವಿರಾರು ಜನ ಅಲ್ಲಿನ ಭಕ್ತಾದಿಗಳು ಇಲ್ಲೇ ಮಾಲೆ ಹಾಕ್ಕೊಂಡು ಇಡಿಮುಡಿ ಕಟ್ಕೊಂಡು ಸ್ವಾಮಿ ದರ್ಶನಕ್ಕೆ ಹೊರಡ್ತಾರೆ. ಈ ವಿಶೇಷ ಪೂಜೆ ಯಾವಾಗಲೂ ಹಿಂದಿನೇ ನಡೀತಾನೆ ಇದೆ.
ಸರ್, ಇದು ಯಾವ್ದು ದೇವರುಗಳಿದೆ ಸರ್ ಇಲ್ಲಿ?
ನಮ್ಮ ದೇವಸ್ಥಾನದಲ್ಲಿ ಶಬರಿಮಲೆ ಈ ಶಬರಿಮಲೆಯಿಂದನೇ ಎಲ್ಲ ದೇವರುಗಳು ತಂದಿರೋದು. ಆ ಸ ಅಯ್ಯಪ್ಪ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮತ್ತು ಗಣಪತಿ, ಆಂಜನೇಯ ಸ್ವಾಮಿ, ದುರ್ಗಾದೇವಿ, ಆಮೇಲೆ ಮ- ಮುರುಗನ್ ದೇವಸ್ಥಾನ, ಆ ನವಗ್ರಹ ಕಲ ಅದೇ ನಾಗ ನಾಗರ ನಾಗರ ದೇವತೆಗಳು ಎಲ್ಲ ಇದು ಪ್ರತಿಷ್ಠಾಪನೆ ಹಿಂದಿನಿಂದ ನಡೀತಾ ಇದೆ. ಪೂಜೆಗಳೆಲ್ಲ ಸಕಲ ಸುಖವಾಗಿ ನಡೀತಾ ಇದೆ.
ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದೇವಸ್ಥಾನದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಶ್ರೀ ಶ್ರೀ ಬ್ರಹ್ಮಗುರು ಆ, ರಾಜೀವ್ ತಂತ್ರಿಯವರ ನೇತೃತ್ವದಲ್ಲಿ ಆ, ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ಅನೇಕ ಆ, ಭಕ್ತಾದಿಗಳು ಬಂದು ಸಹಕಾರ ಕೊಟ್ಟು ದೇವಸ್ಥಾನದ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ನಾವು ಅವರಿಗೆಲ್ಲರಿಗೂ ತಮ್ಮ ವಾಹಿನಿ ಮುಖಾಂತರ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲ ಆ, ಭಕ್ತಾದಿಗಳಿಗೂ ಹಾಗೂ ತಂತ್ರಿ ವರ್ಗದವರಿಗೂ ಸಹ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮತ್ತೆ ಅನೇಕ ಜನರು ಇದ್ರ ಹಿಂದೆ ಕೆಲಸ ಮಾಡಿದ್ದಾರೆ. ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರುಗಳು ಆ, ರಾತ್ರಿ ಹಗಲು ಕಷ್ಟಪಟ್ಟು ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಿರೋದ್ರಿಂದ ಈ ನಮ್ಮ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಅವ್ರಿಗೆಲ್ಲರಿಗೂ ತುಂಬು ಹೃದಯದ ಆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ದಿನದ ಕಾರ್ಯಕ್ರಮ.
ಸರ್, ಈ ಏಳು ದಿವಸದ ಕಾರ್ಯಕ್ರಮದಲ್ಲಿ
ಹಾ.
ಮೇನ್
ಮೇನ್ ಮೇನ್ ಏನೇನು ನಡೀತು?
ಆಮೇಲೆ.
ಅದು ತುಂಬಾ ಕಾರ್ಯಕ್ರಮಗಳಿದೆ. ಸೊ ಅದನ್ನ ನಾವು ಕೆಲವೊಂದನ್ನ ಹೇಳಕ್ಕಾಗಲ್ಲ, ಯಾಕಂದ್ರೆ ದೇವಸ್ಥಾನದ ಅದು ಪೂಜಾ ಕಾರ್ಯಕ್ರಮಗಳು ಅದು ಆ, ವಿಧಿವತ್ತವಾಗಿ ನ- ನಡೆದಿದೆ. ಸೊ ಹಾಗಾಗಿ ದೇವಸ್ಥಾನ ಇದು ಇವತ್ತು ನಿನ್ನೆ ಮೊನ್ನೆ ಪ್ರತಿಷ್ಠಾಪನೆ ಆದಂತ ದೇವಸ್ಥಾನ ಅಲ್ಲ, ಇದು ದೇವಸ್ಥಾನ ಪ್ರತಿಷ್ಠಾಪನೆ ಇಪ್ಪತ್ತೇಳು ವರ್ಷಗಳಾಗಿದೆ. ಆದ್ರೆ ಹದಿಮೂರು ವರ್ಷಕ್ಕೊಮ್ಮೆ ದೇವರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ಈ ಕಡೆ ಆ ದೇವಸ್ಥಾನಗಳಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಈ ಕುಂಭಾಭಿಷೇಕ ಅಂತ ಮಾಡ್ತಾರೆ. ಸೊ ಆದ್ರೆ ಆ, ಕೇರಳ ಸ್ಟೈಲ್ ಅಲ್ಲಿ ಆ, ಅಯ್ಯಪ್ಪ ಸ್ವಾಮಿಗೆ ಮಾತ್ರ ಪುನರ್ ಪ್ರತಿಷ್ಠಾಪನೆ ಅಂತೇಳಿ ಕಾರ್ಯಕ್ರಮ ಮಾಡೋದು. ಈ ಒಂದು ಎ- ನಮ್ಮ ದೇವಸ್ಥಾನದ ಎಲ್ಲಾ ಆಚಾರ ವಿಚಾರಗಳು ಕೇರಳ ದೇವಸ್ಥಾನದ ಏನ್ ಮೂಲ ದೇವಸ್ಥಾನ ಶಬರಿಮಲೆ ಇದೆಯಲ್ಲ, ಆ ದೇವಸ್ಥಾನದ ಪದ್ಧತಿ ಮತ್ತೆ ಆ ದೇವಸ್ಥಾನದ ಪ್ರಧಾನ ಅರ್ಚಕರೇ ಬಂದು ಈ ದೇವಸ್ಥಾನದ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ದೇಶದ ವಿಶೇಷತೆ ವಿಶೇಷತೆ ಈ ದೇವಸ್ಥಾನದ ಬಹಳ ಶಕ್ತಿ ಇದೆ ಈ ದೇವಸ್ಥಾನಕ್ಕೆ.
ಈ ಕ್ಷೇತ್ರದ
ಅದೇ ರೀತಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ವರ್ಷದಲ್ಲಿ ಇಲ್ಲ ಅಂದ್ರೂ ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ಮಾಲೆ ಹಾಕಿ ಇಲ್ಲಿಂದ ಶಬರಿಮಲೆಗೆ ಯಾತ್ರೆಯನ್ನ ಕೈಗೊಳ್ತಾರೆ. ಹಾಗಾಗಿ ನಮ್ಮ ದೇವಸ್ಥಾನ ದೇವಸ್ಥಾನದ ವಿಶೇಷತೆ ನಾವೇನು ಹೇಳ್ಬೇಕಾಗಿಲ್ಲ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಗೊತ್ತಿದೆ.
ಎಮ್ ಎಲ್ ಎ ಅವರು.
ಎಂ ಎಲ್ ಅವರು ಅವರು ಗೌರವಾಧ್ಯಕ್ಷರಾಗಿದ್ದಾರೆ, ಮತ್ತೆ ಶ್ರೀನಿವಾಸ ರೆಡ್ಡಿ ಅವರು ಅವರು ಗೌರವಾಧ್ಯಕ್ಷರಾಗಿದ್ದಾರೆ. ಈ ದೇವಸ್ಥಾನದ ಈಗಿನ ಅಧ್ಯಕ್ಷರಾದಂತ ವಿಜಯ ರೆಡ್ಡಿ ಅವರು, ಮತ್ತೆ ನಮ್ಮ ಎಲ್ಲದಕ್ಕೂ ಹೆಚ್ಚು ಸಹಕಾರ ಕೊಟ್ಟಂತ ನಮ್ಮ ನಾರಾಯಣ ರೆಡ್ಡಿ ಟ್ರೆಜರರ್ ಅವರು ಬಹಳ ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅಶೋಕ್ ನಂಬಿಯಾರ್ ಅಂತೇಳಿ ಅವರಿದ್ದಾರೆ ಸೆಕ್ರೆಟರಿ ಅವರು. ನಾನು ಈ ದೇವಸ್ಥಾನದಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ನಾನು ಮಾಡ್ತಾ ಇದ್ದೇನೆ. ಈ ದೇವಸ್ಥಾನದ ಅನೇಕ ಸದಸ್ಯರುಗಳು ಇದ್ದಾರೆ. ಅವರೆಲ್ಲರೂ ಬಹಳ ಎಫರ್ಟ್ ಹಾಕಿ ಈ ದೇವಸ್ಥಾನದ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಾನು ಅವ್ರಿಗೆಲ್ಲರಿಗೂ ವೈಯಕ್ತಿಕವಾಗಿ ನಾನು ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಶಾಸಕರಾದಂತಹ ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹದಿಮೂರನೇ ವರ್ಷದ ವಾರ್ಷಿಕ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ವಿಶೇಷವಾಗಿ ಹೇಳ್ಬೇಕಂದ್ರೆ ಗೋಪಾಲ್ ಗುರುಸ್ವಾಮಿ ಅಂತೇಳಿ ಭಜನೆಯಲ್ಲಿ ಬಹಳ ಫೇಮಸ್ ಮತ್ತೆ ಅವರ ತಂಡ ಇದೆ. ಗಣೇಶ್ ಗುರೂಜಿ ಮತ್ತೆ ಗೋಪಾಲ್ ಗುರುಸ್ವಾಮಿ ಮತ್ತೆ ಇನ್ನೊಬ್ರು ಸದಾನಂದ್ ಅಂತೇಳಿ ಇವರ ಒಟ್ಟು ಟೀಮು ಭಜನೆಯಲ್ಲಿ ಬಹಳ ಪ್ರಖ್ಯಾತಿ ಹೊಂದಿದ್ದಾರೆ. ಅವರು ಪ್ರತಿ ಶನಿವಾರನೂ ಭಜನೆನ ಮಾಡ್ತಾರೆ. ಅದನ್ನ ತಾವು ಕಣ್ ತುಂಬ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಯಾವ ಶೈಲಿಯಲ್ಲಿ ಇವರು ಭಜನೆ ಮಾಡ್ತಾರೆ ಅಂತೇಳಿ. ಹಾಗಾಗಿ ಅವ್ರಿಗೆಲ್ಲರಿಗೂ ದೇವರು ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಾನು.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹದಿಮೂರು ವರ್ಷ ಆದ್ಮೇಲೆ ಪ್ರತಿಷ್ಠಾಪನೆ ಆಗಿ ಹದಿಮೂರು ವರ್ಷ ಆದ್ಮೇಲೆ ಇವಾಗ ಒಂದು ನವೀಕರಣ ಕಲಶ ನಡೆದಿದ್ದಾರೆ. ದೇವರದು ಆ, ದೇವ ಪ್ರ- ದೇವರದು ಪ್ರತಿಷ್ಠಾಪನೆ ಇವಾಗ ಲಾಸ್ಟ್ ಕೊನೆ ದಿನ, ಲಾಸ್ಟ್ ದಿನ ಬಂದ್ಬಿಟ್ಟಿದೆ. ಇವತ್ತು ನಮ್ಗೆ ಈಗ ಆ, ಬೆಳಗ್ಗೆ ಕಲಶಾಭಿಷೇಕ ಅದಾಗಿದ್ಮೇಲೆ ಅಷ್ಟಬಂಧನ ಇದೆಲ್ಲ ಇವತ್ತು ಆಗೋಗಿದೆ. ಆ, ತಂತ್ರಿಯವರು ಶಬರಿಮಲೆ ತಂತ್ರಿ ಬಂದು ಈ ಆ, ಪೂಜೆ.
ಅಯ್ಯಪ್ಪ ಈ ದೇವಸ್ಥಾನದಲ್ಲಿ ಇದು ಹದಿಮೂರು ವರ್ಷ ಮುಂಚೆ ನಾವು ಪುನರ್ ಪ್ರತಿಷ್ಠಾಪನೆ ಆಯಿತು. ಈ ವರ್ಷನೂ ನಮ್ದು ಎಲ್ಲ ಟ್ರಸ್ಟ್ ಅವರು ಎಲ್ಲರೂ ಭಕ್ತಾದಿಗಳೆಲ್ಲ ಸಹಾಯ ಮಾಡಿ ಈ ವರ್ಷನೂ ಇಲ್ಲಿ ನಮ್ಮ ಪ್ರತಿಷ್- ಪುನರ್ ಪ್ರತಿಷ್ಠಾಪನಾ ಪೂಜೆ ಆಯಿತು. ಎಲ್ಲ ಪ್ರೋಗ್ರಾಮ್ ಚೆನ್ನಾಗಿ ನಡೆದಿದ್ದು. ಶಬರಿಮಲೆಯಿಂದ ತಂತ್ರಿ ಬಂದಾಗ ಪೂಜೆ ಮಾಡಿದ್ದು. ಇವತ್ತು ಮೊನ್ನೆ ಇದು ಅನ್ನದಾನ ಆಯಿತು. ಅನ್ನದಾನ ಸುಮಾರು ಜನ ಬಂದಿದ್ದು. ಎಲ್ಲ ಪ್ರೋಗ್ರಾಮ್ಗಳು ಎಲ್ಲ ಚೆನ್ನಾಗಿ ಆಯಿತು. ಎಲ್ಲರಿಗೂ ಖುಷಿ ಇರಬೇಕು. ಸರ್ವೇ ಜನ ಸುಖಿನೋ ಭವಂತು.